ಧನಸ್ಸು ರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರದ ಭವಿಷ್ಯ. ದಿನಾಂಕ ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತೊಂದರವರೆಗೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಈ ವಾರ ಕೆಲಸದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಹಳೆಯ ಅಡಚಣೆಗಳು ನಿಧಾನವಾಗಿ ಸರಿಯಾಗುವ ಸೂಚನೆ ಇದೆ. ಅಧಿಕಾರಿಗಳಿಂದ ಶ್ಲಾಘನೆ ಪಡೆಯುವಿರಿ. ಉದ್ಯೋಗ ಬದಲಾವಣೆ ಯೋಚನೆ ಇದ್ದರೆ ಈ ಸಮಯದಲ್ಲಿ ಧೈರ್ಯವಾಗಿ ನಿರ್ಧಾರ ತೆಗೆದುಕೊಳ್ಳಬಹುದು. ವ್ಯಾಪಾರದಲ್ಲಿ ಹೊಸ ಸಂಪರ್ಕಗಳು ಲಾಭ ತರುತ್ತವೆ. ಹಣಕಾಸು: ಹಣದ ಹರಿವು ಸಾಮಾನ್ಯಕ್ಕಿಂತ ಹೆಚ್ಚಾಗಬಹುದು. ಸಾಲ ತೀರಿಸುವ ಸಾಧ್ಯತೆ ಇದೆ. ಹೂಡಿಕೆ ಮಾಡುವವರಿಗೆ ಶುಭ ಸಮಯ, ಆದರೆ ಅತಿಯಾದ ಖರ್ಚನ್ನು ನಿಯಂತ್ರಿಸಬೇಕು. ಕುಟುಂಬದ ಅಗತ್ಯತೆಗಳಿಗೆ ಸಣ್ಣ ವ್ಯಯವಾಗುವ ಸಾಧ್ಯತೆ. ಪ್ರೀತಿ ಮತ್ತು ಕುಟುಂಬದಲ್ಲಿ: ಪ್ರೀತಿಯಲ್ಲಿ ಸಿಹಿ ಕ್ಷಣಗಳು ಎದುರಾಗುತ್ತವೆ. ಜಗಳ, ಅಸಮಾಧಾನ ಇದ್ದರೆ ಅದನ್ನು ನಿವಾರಿಸಲು ಇದು ಒಳ್ಳೆಯ ವಾರ. ವಿವಾಹಿತರಿಗೆ ಸಂಗಾತಿಯ ಬೆಂಬಲ ಸಿಗುತ್ತದೆ. ಕುಟುಂಬದಲ್ಲಿ ಸಂತೋಷ ವಾತಾವರಣ ಇರುತ್ತದೆ. ಆರೋಗ್ಯ: ಸ್ವಲ್ಪ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ತಲೆನೋವು, ಜಠರದ ಸಂಬಂಧಿತ ತೊಂದರೆಗಳು ಎಚ್ಚರಿಕೆ ಅಗತ್ಯ. ಧ್ಯಾನ, ಯೋಗ ಮಾಡಿದರೆ ಶಾಂತಿ ಸಿಗುತ್ತದೆ. ಆಹಾರ ಆಹಾರದಲ್ಲಿ ನಿಯಮ ಪಾಲಿಸಿ. ವಿಶೇಷ ಸಲಹೆ: ಈ ವಾರ ಗುರು ಮಂತ್ರ ಜಪ ಅಥವಾ ವಿಷ್ಣು ಆರಾಧನೆ ಮಾಡಿದರೆ ಶುಭ ಫಲ ಸಿಗುತ್ತದೆ. ಹೊಸ ನಿರ್ಧಾರಗಳನ್ನು ಆತುರದಲ್ಲಿ ಕೈಗೊಳ್ಳಬೇಡಿ. ದಿನವಾರು ಭವಿಷ್ಯ. ಸೋಮವಾರ ಹದಿನೈದು. ಕೆಲಸದಲ್ಲಿ ಚುರುಕಾಗುವಿರಿ. ಹಿರಿಯರಿಂದ ಶ್ಲಾಘನೆ ಸಿಗಬಹುದು. ಕುಟುಂಬದಲ್ಲಿ ಸಂತೋಷ. ಮಂಗಳವಾರ ಹದಿನಾರನೇ ಹದಿನಾರನೇ ತಾರೀಕು. ಸ್ನೇಹಿತರಿಂದ ಸಹಕಾರ, ಹೊಸ ಪರಿಚಯಗಳು ಮುಂದಿನ ದಿನಗಳಲ್ಲಿ ಲಾಭ ತರಬಹುದು. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ. ಬುಧಿವಾ ಬುಧವಾರ ಹದಿನೇಳು. ಹಣಕಾಸಿನಲ್ಲಿ ಚೇತರಿಕೆ, ಹೂಡಿಕೆ ವಿಚಾರದಲ್ಲಿ ಉತ್ತಮ ಫಲಿತಾಂಶ, ಆದರೆ ಅತಿಯಾದ ಖರ್ಚು ತಪ್ಪಿಸಿ. ಗುರುವಾರ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಉತ್ತಮ ದಿನ. ಕುಟುಂಬದೊಂದಿಗೆ ಸಮಯ ಕಳೆಯುವಿರಿ. ಪ್ರೀತಿಯಲ್ಲಿ ಸಿಹಿ ಮಾತುಕತೆ. ಶುಕ್ರವಾರ ವ್ಯಾಪಾರಿಗಳಿಗೆ ಲಾಭ, ಕುಟುಂಬ ಉದ್ಯೋಗದಲ್ಲಿ ಉನ್ನತಿ ಸಾಧ್ಯತೆ, ಹೊಸ ಕೆಲಸ ಅವಕಾಶ ಬರಬಹುದು. ಶನಿವಾರ ಮನೆಯ ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ. ದೀರ್ಘಕಾಲದ ಸಮಸ್ಯೆ ಪರಿಹಾರವಾಗುವ ಸೂಚನೆ. ಧೈರ್ಯ ಬೇಕಾಗುವ ದಿನ. ಭಾನುವಾರ ಮನಸ್ಸಿಗೆ ಶಾಂತಿ, ಪ್ರವಾಸ ಅಥವಾ ತಿರುಗಾಟಕ್ಕೆ ಅನುಕೂಲ. ಸ್ನೇಹಿತರು, ಬಂಧುಗಳೊಂದಿಗೆ ಒಳ್ಳೆಯ ಸಮಯ. ಒಟ್ಟಿನಲ್ಲಿ ಈ ವಾರ ಉದ್ಯೋಗ, ಹಣಕಾಸು ಚೇತರಿಕೆ, ಪ್ರೀತಿ, ಸಂತೋಷ, ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ.